ಅಣ್ಣ ಇವ್ಯಾರವು? ಬರೋಣ ಇಲ್ಲಿ. ಯಾವೂರವು? ಗುಬ್ಬಿ. ಏನು ಹೇಳಿದ್ರ ವ್ಯಾಪಾರ?
ಎರಡು ಕಾಲು.
ಎರಡು ಕಾಲು ಹೇಳಿದ್ರ. ಅಲ್ಲೋ?
ಇನ್ನೂ ಎರಡಲ್ಲಿ ಇರವೆ.
ಎರಡಲ್ಲು. ನಿಮ್ಮ ಹೆಸರು?
ನರಸಿಂಹಯ್ಯ.
ನರಸಿಂಹಯ್ಯ. ಯಾವತ್ತು ನಿನ್ನೆ ಬಂದ್ರಾ?
ನಿನ್ನೆ.
ಹಾಂ ಹಾಂ. ಇದೊಂದೇ ಜೊತೆ ಇರೋದು? ಇದೊಂದೇ ಜೊತೆ. ಇನ್ನು ಮನೇಲಿ ಇನ್ನು ಅವನ ಅವ ಹಸುಗಳು ಯಾವೂ ಇಲ್ಲ. ಫೋನ್ ನಂಬರ್ ಇಲ್ವಾ? ಇಲ್ವಾ? ಅದೇ ಎಬ್ಬರ್ಸ್ರಿ ಅದು.
ಹೇ,
ಯಜಮಾನ್ರೆ ಯಾವೂರವು?
ಸ್ವಾದೇನಹಳ್ಳಿ, ಸ್ವಾದೇನಹಳ್ಳಿ.
ಸ್ವಾಂದನಹಳ್ಳಿ.
ಹಾಂ,
ವ್ಯಾಪಾರ ಏನು ಹೇಳಿದ್ರ?
ಒಂದು ಇಪ್ಪತ್ತು.
ಒಂದು ಇಪ್ಪತ್ತು ಹೇಳಿದ್ರ. ಅಲ್ಲಾಗಿಲ್ಲ.
ಆಗಿಲ್ಲ,
ಕರಿಗೇನು ಹೇಳಿದ್ರ?
ಅದಾಗೋಗೈತೆ ಇಪ್ಪತ್ತೆಂಟಕ್ಕೆ.
ಇಪ್ಪತ್ತೆಂಟಕ್ಕೆ. ಯಾವೂರವ್ರಿಗೆ?
ನಾವು ಎತ್ಲಾರ ಪಾಂಡವಪುರ ಕಡೆ ಎಲ್ಲ ಇರ್ಬೇಕು.
ಮಂಡ್ಯ ಕಡೆಯವರು.
ಹಾಂ
ಫೋನ್ ನಂಬರ್ ಆಯ್ತಾ?
ಹ್ಞೂ ಐತೆ.
ಹೇಳಿ.
ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಮೂರು ಐವತ್ನಾಲ್ಕು ನಲ್ವತ್ತು.
ಒಂಬತ್ತು ಒಂದು ಸೊನ್ನೆ ಎಂಟು ಒಂಬತ್ತು ಮೂರು ಐವತ್ನಾಲ್ಕು ನಲವತ್ತು. ಯಾರನ್ನ ಬೇಕು ಅಂದರೆ ಫೋನ್ ಮಾಡ್ತಾರೆ. ಯಾರವು? ನಿಮ್ಮವ? ಅಣ್ಣ ಯಾವೂರವು?
ಕಾಟ್ಕನಟ್ಟೆ.
ಕಾಟಗನಟ್ಟಿ.
ಹಾಂ, ಮಧುಗಿರಿ ಹತ್ರ.
ಏನು ಹೇಳಿದ್ರು ವ್ಯಾಪಾರ?
ಒಂದು ಹತ್ತು ಐದು, ಒಂದು ಐದು.
ಒಂದು ಐದಕ್ಕೆ ಆಗೋಯ್ತೆ. ಯಾವೂರವ್ರಿಗೆ?
ಈ ಬಳ್ಳಾರಿ ಕಡೆ.
ಬಳ್ಳಾರಿ.
ಹುಬ್ಳಿ ಧಾರವಾಡನ ಸರ್?
ಹಾಂ ಹಾಂ, ಧಾರ್ ಹುಬ್ಳಿ ಧಾರವಾಡಕ್ಕೂ ಐತೆ. ಯಜಮಾನ್ರೆ ಯಾವೂರವ?
ಹಂದಿಹಳ್ಳಿ.
ನಂದಿಹಳ್ಳಿ, ತವಂಕೆರೆ ಹತ್ರ.
ತೋಳ್ಕೆರೆ ಹತ್ರ.
ವ್ಯಾಪಾರ ಏನು ಹೇಳಿದ್ರ?
ಎರಡು ಇಪ್ಪತ್ತು, ಎರಡು ಇಪ್ಪತ್ತು.
ಎರಡು ಇಪ್ಪತ್ತು ಹೇಳಿದ್ರ. ಅಲ್ಲೋ? ಎರಡಲ್ಲಾಗ್ಯವೆ. ನಿಮ್ಮ ಹೆಸರು?
ಚಿಕ್ಕಿರಪ್ಪ.
ಚಿಕ್ಕಿರಪ್ಪ.
ಫೋನ್ ನಂಬರ್ ಆಯ್ತಾ? ಹೇಳಿ. Seven zero two six four zero five four two four. ಇವು ನಿಮ್ಮವನಾ? ಇವು ನಂದು ಹೇಳವ ಎಲ್ದಾಡ್ಲು. ಇದಕ್ಕೇನು ಹೇಳೋ ವ್ಯಾಪಾರ? ಎರಡು ಹತ್ತು. ಅಲ್ಲೋ ಎರಡಲ್ಲಾಗ್ಯವೆ.
ಇವ್ರ ಈಗ ಮಾಡಕ್ ಬಂದ ಹುಡುಗನ್ನ ಹೋಗಲ್ಲಿ ನಿಂತ್ಕೊಂಡು ಹೇಳು. ಹೋಗ ಹೋಗ ಹೋಗಲ್ಲ. ಯಾವ ಚಾನಲ್ ಕಡೆ ಹೋಗ್ ನಿಂತ್ಕೊಂಡು ಹೇಳ. ಎಷ್ಟು ಯಾವ ಎಷ್ಟು ಹೇಳ್ತೀಯ ಹೇಳ, ಯಾವ ಊರು
ಅಣ್ಣ ಯಾವೂರವಣ್ಣ? ಬರ ಯಾವೂರ?
ಅವ್ರನ್ನೇ
ಬರಲ್ಲಿ ಯಾವೂರು?
ನಂದಿ.
ನಂದಿಹಳ್ಳಿ. ಈ ಕಡೆಗೆ ಬಾ ಇಲ್ಲಿ. ನನ್ ನಂದಿಹಳ್ಳಿನಾ? ಏನು ವ್ಯಾಪಾರ ಮಾಡಕ್ಕೆ ಬಂದಿದ್ಯಾ?
ಓನು
ಹಾಂ, ನಿನ್ನ ಹೆಸರೇನು?
ವಿರಾಟ್.
ವಿರಾಟ್. ಇಲ್ಲಿ ನೋಡಿ, ಇಲ್ಲಿ ವಿರಾಟು.
ಸರಿಯಾಗಿ ನೋಡಲ್ಲ,
ಹಾಂ, ಅದೇ ತಿಂಡಿ ತಿಂದ?
ಹಾಂ.
ಹಾಂ, ಏನು ತಿಂದೆ? ಹಾಂ, ಇಡ್ಲಿ ತಿಂದ? ಹ್ಞೂ, ಈ ವ್ಯಾಪಾರ ಏನು ಹೇಳ್ತ್ಯಾ?
ಹಾಂ.
ವ್ಯಾಪಾರ ಏನು ಹೇಳ್ತ್ಯಾ?
ವ್ಯಾಪಾರ
ಎರಡೂವರೆ.
ಎರಡೂವರೆ ಹೇಳ್ತ್ಯಾ? ಒಂದು ಲಕ್ಷ ಕೊಡ್ತೀನಿ, ಕೊಟ್ಬಿಡು.
ಇಲ್ಲ.
ಹ್ಞೂ, ಕೊಡಲ್ವಾ?
ಕಮ್ಮಿ ಕೊಡಲ್ಲ ಅನ್ನು.
ಏ ಕೊಡ.
ಎಷ್ಟು ಕಮ್ಮಿ ಕೊಡಲ್ವೋ? ಎರಡು ಲಕ್ಷ ಕಮ್ಮಿ ಕೊಡಲ್ಲ ಅನ್ನು.
ಕೊಡಲ್ಲ.
ಕೊಡಲ್ವಾ? ಹಾಂ
ಎಷ್ಟಲ್ಲ?
ಅಣ್ಣ, ಎಷ್ಟೆಲ್ಲ ಆಗ್ಯವಣ್ಣ?
ಎರಡಲ್ಲು.
ಎರಡೆಲ್ಲ ಆಗ್ಯಾವ. ನಿಮ್ಮ ಹೆಸರಣ್ಣ? ಎಂಜರಪ್ಪ.
ಹೋಗ, ಅಲ್ಲಿ ನಿಂತ್ಕೊಂಡು ಹೇಳು, ಇಲ್ಲಿ ನಿಂತ್ಕೊಂಡು ಹೇಳ್ತೀಯ.
ಅಪ್ಪ ಅದು.
ನೀನು ಹೋಗ ಅಲ್ಲಿಗೆ, ಯಾರು ಕುಯ್ತಾರೆ ನೀನು.
ನಿಮ್ಮ ಫೋನ್ ನಂಬರ್ ಹೇಳಿದ್ರೆ ಅಣ್ಣ?
Nine four three four zero five eight one.
Nine seven four double three four zero five eight one. ಅಣ್ಣ ಯಾವ ಅಣ್ಣ?
ಹಾಲು.
ನೆಲಾಳು. ವ್ಯಾಪಾರ ಏನು ಹೇಳಿದ್ರ?
ಒಂದು ನಲ್ವತ್ತು.
ಒಂದು ನಲ್ವತ್ತು ಹೇಳಿದ್ರ. ಎಷ್ಟೆಲ್ಲ ಆಗ್ಯಾವೆ?
ಇನ್ನೂ ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಹಾಕಿಲ್ಲ. ನಿಮ್ಮ ಫೋನ್ ನಂಬರ್ ಹೇಳಿ.
ಒಂಬತ್ತು ಒಂದು ನಾಲ್ಕು ಎಂಟು ನಾಲ್ಕು ನಾಲ್ಕು ಏಳು ಒಂಬತ್ತು ಒಂದು ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಏಳು ನಾಲ್ಕು ಆರು.
ಒಂಬತ್ತು ಒಂದು ನಾಲ್ಕು ಏಳು ನಾಲ್ಕು ಎಂಟು ನಾಲ್ಕು ಸೊನ್ನೆ ಏಳು ಏಳು ನಾಲ್ಕು ಆರು. ನಿಮ್ಮ ಹೆಸರು?
ರಾಮಣ್ಣ.
ರಾಮಣ್ಣ ಅಂತ. ಅಣ್ಣ ಯಾವ ರಮಣ?
ಕಬ್ಬಿಗೆರೆ.
ಕಬ್ಗೆರೆ, ತವನ್ಕೆರೆ ಹತ್ರ.
ಹ್ಞೂನಣ್ಣ.
ಏನು ಹೇಳಿದ್ರು ವ್ಯಾಪಾರ?
ಅಣ್ಣ ಒಂದು ಎಂಬತ್ತು ಹೇಳಿದೆ.
ಒಂದು ಎಂಬತ್ತು. ನಿಮ್ಮ ಹೆಸರು?
ರವಿ ಅಂತ.
ರವಿ. ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಅಲ್ಲಿ ಮಾಡಿಲ್ಲ, ಮಾಡಲ್ಲ ಅಣ್ಣ, ಈ ಸತಿ ಮಾಡಲ್ಲ.
ಏನು ನಿನ್ನೆ ಬಂದ್ರಾ?
ಹ್ಞೂ ಅಣ್ಣ, ರಾತ್ರಿ ಬಂದ್ವಿ.
ಹ್ಞೂ. ಫೋನ್ ನಂಬರ್ ಹೇಳಿ.
ತೊಂಬತ್ಮೂರು ಐವತ್ಮೂರು ಎಂಬತ್ತೈದು ಮೂವತ್ತಾರು ಇಪ್ಪತ್ತ್ಮೂರು.
ತೊಂಬತ್ತ್ಮೂರು ಐವತ್ತ್ಮೂರು ಎಂಬತ್ತೈದು ಮೂವತ್ತಾರು ಇಪ್ಪತ್ತ್ಮೂರು. ಯಾರು ಬೇಕು ಅಂದರೆ ಫೋನ್ ಮಾಡ್ತಾರೆ.
ಹಾಂ
ಇವ್ಯಾರವು?
ರಾಜಪ್ಪ.
ಯಾವೂರವು?
ಎಲ್ದಡ್ಲು.
ಎಲ್ದಡ್ಲು. ರಾಜಪ್ಪ ಅಂತನಾ?
ಮುನಿರಾಜ್ ಮುನಿರಾಜ್.
ಮುನ್ರಾಜು.
ಹಾಂ, ಎರಡು ಎರಡಲ್ಲ ಅಣ್ಣ.
ಏನು ಹೇಳ್ತೀರ ವ್ಯಾಪಾರ?
ಒಂದು ಎಂಬತ್ತು.
ಒಂದು ಎಂಬತ್ತು.
ಹಾಂ.
ಅಣ್ಣ ಯಾವೂರವು?
ಗಡ ಮತ್ತು ಜೋಡಿ ದೇರಳ್ಳಿ.
ಜೋಡಿ ದೇವರಳ್ಳಿ.
ದೇರಳ್ಳಿ. ಹ್ಞೂ.
ನಿಮ್ಮ ಹೆಸರು?
ಶಿವಣ್ಣ.
ಏನು ಹೇಳ್ತಿದ್ರು ವ್ಯಾಪಾರ?
ಎಪ್ಪತ್ತೈದು ಇದೆ.
ಎಪ್ಪತ್ತೈದು.
ಹ್ಞೂ.
ಹೊಸ ತುಂಬ ಆಯ್ತಾ?
ಗಬ್ಬಾಯಿ ಅಣ್ಣ.
ಗಬ್ಬ ಆಯ್ತು.
ಹ್ಞೂ.
ಇದ್ಯಾರ್ದಿದು?
ಅದು ನಮ್ಮ ಜೋಡಿ ದೇರಳ್ಳಿದು.
ಇದಕ್ಕೇನು ಹೇಳ್ತಿದ್ರ?
ಅದು ಮೂವತ್ತೆಂಟು ಹೇಳ್ತಾವ್ರೆ ವ್ಯಾಪಾರ.
ಮೂವತ್ತು ಮೂವತ್ತೆಂಟು ಹೇಳ್ತಾವ್ರೆ.
ಹ್ಞೂ. ಏಯ್.
ಅಣ್ಣ ಯಾರ್ದು ಓರಿ?
ಚಂದ್ರಪ್ಪ ಅಂತ.
ಯಾವೂರ್ದು?
ಗಿಡದಾಗ್ಲಾಡಿ.
ಗಿಡದಾಗ್ಲಹಳ್ಳಿ ಚಂದ್ರಪ್ಪ.
ಹಾ.
ಏನು ಹೇಳ್ತಿದ್ರ ವ್ಯಾಪಾರ?
ನಲವತ್ತೆಂಟು ಸಾವಿರ.
ನಲವತ್ತೆಂಟು. ಎಷ್ಟು ವರ್ಷದಿದು?
ಎರಡು ವರ್ಷದ್ದು.
ಎರಡು ವರ್ಷದ್ದು. ಅಲ್ಲೇ ಓರಿ ಬಿಟ್ಟಿದ್ರ? ಅಲ್ಲೇ ಸುಮಾರು ಎಷ್ಟಕ್ಕೆ ಬಿಟ್ಟಿದ್ರ?
ಅವ ನೂರು ನೂರೈವತ್ತು ಬಿಟ್ಟಿದ್ದೀವಿ.
ನೂರು ನೂರೈವತ್ತು ಹಸ್ಗಳಿಗೆ ಬಿಟ್ಟಿದ್ರ. ಒಂದು ಇದಕ್ಕೆ ಏನು ಚಾರ್ಜ್ ಮಾಡ್ತೀರಾ?
ನಾನ್ನೂರು ಐನೂರು.
ನಾನ್ನೂರು ಐನೂರು, ಮಿನಿಮಮ್ ಐನೂರು.
ಎಷ್ಟು ವರ್ಷದಿಂದ ಕಟ್ಟಿದ್ರ?
ನಾವು ಅಲ್ಲೇ ನಮ್ಮ ತಾತನ ಕಾಲದಿಂದಲೂ ಕಟ್ಟಲೇ ಇದ್ದೀವಿ.
ನಿಮ್ಮ ತಾತ ಮುತ್ತಾತನ ಕಾಲದಲ್ಲೂ ವರಿ ಕಟ್ಟಲೇ ಇದ್ರ.
ಕಟ್ಟಲೇ ಇದ್ದೀವಿ.
ಇದ್ಯಾರ್ದಿದು?
ನಮ್ಮವೇನ.
ಯಾವೂರ್ದು?
ಇದು ಗಿಡದಾಗ್ಲಳ್ಳಿ.
ಗಿಡದಾಗ್ಲಳ್ಳಿ. ನಿಮ್ಮ ಹೆಸರು?
ಕೃಷ್ಣಪ್ಪ.
ಕೃಷ್ಣಪ್ಪ. ಏನು ಹೇಳ್ತಿದ್ರು ವ್ಯಾಪಾರ?
ಒಂದು ಇಪ್ಪತ್ತು ಹೇಳ್ತಾ ಇದ್ದೀವಿ.
ಒಂದು ಇಪ್ಪತ್ತು. ಇನ್ನೂ ಅಲ್ಲಿ ಹಾಕಿಲ್ಲ?
ಇನ್ನೂ ಎಲ್ಲ ಹಾಕಿಲ್ಲ, ಒಂದೂವರೆ ವರ್ಷದ ಕರ.
ಒಂದೂವರೆ ವರ್ಷದ ಕರ.
ಹಾಂ.
ಫೋನ್ ನಂಬರ್ ಹೇಳಿ.
ತೊಂಬತ್ತೇಳು.
ತೊಂಬತ್ತೇಳು.
ನಲವತ್ತೊಂದು.
ನಲವತ್ತೊಂದು.
ಮೂವತ್ತೆಂಟು.
ಮೂವತ್ತೆಂಟು.
ತೊಂಬತ್ತೊಂಬತ್ತು.
ಎಂಬತ್ತೊಂಬತ್ತು.
ಎಪ್ಪತ್ನಾಲ್ಕು.
ಎಪ್ಪತ್ನಾಲ್ಕು. ಯಾರನ್ನ ಬೇಕು ಅಂದರೆ ಫೋನ್ ಮಾಡ್ತಾರೆ. ಅಣ್ಣ, ಯಾವೂರವ?
ಬಡವನಹಳ್ಳಿವೆ.
ಬಡವನಹಳ್ಳಿ. ನಿಮ್ಮ ಹೆಸರು?
ನಾಗರಾಜು.
ನಾಗರಾಜು. ಏನು ಹೇಳ್ತಿದ್ರು ವ್ಯಾಪಾರ?
ತೊಂಬತ್ತು.
ತೊಂಬತ್ತು ಹೇಳ್ತಿದ್ರ. ಇನ್ನೂ ಅಲ್ಲಾಕಿಲ್ವಾ?
ಎರಡಲ್ಲು.
ಎರಡಲ್ಲಾಗೈತೆ. ಇವು ನಿಮ್ಮವನ?
ಇವು ನಮ್ಮವೆ.
ಇದಕ್ಕೇನು ಹೇಳ್ತಿದ್ರ?
ಎಂಬತ್ತೈದು ಹೇಳ್ತಾ ಇದ್ದೀವಿ.
ಎಂಬತ್ತೈದು. ಇವು ಅಲ್ಲಾಗ್ಯವೆ?
ನಾಲ್ಕಲ್ಲು.
ನಾಲ್ಕಲ್ಲು. ಇವು?
ಅವು ನಮ್ಮವೆ.
ಇದಕ್ಕೇನು ಹೇಳಿದ್ರ?
ತೊಂಬತ್ತೈದು ಹೇಳ್ತಾ ಇದ್ದೀವಿ.
ತೊಂಬತ್ತೈದು. ಇದು ಅಲ್ಲಾಗ್ಯವೆ.
ಹಾಂ.
ಸುಮಾರು ಎಷ್ಟು ಜೊತೆ ಅವ ಮನೇಲಿ?
ಇವು ಮೂರು ಜೊತೆನೇ.
ಮೂರು ಜೊತೆ. ಎಷ್ಟು ವರ್ಷದಿಂದ ಸಾಕಾಣಿಕೆ ಮಾಡ್ತಿದ್ರ?
ಆಲೇ ಎರಡು ವರ್ಷದಿಂದನ.
ಎರಡು ವರ್ಷದಿಂದ.
ಹ್ಞೂ.